Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಗೌರಮ್ಮ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಗೌರಮ್ಮ ಅವರೇ, ನಮ್ಮ ಖಾನಾವಳಿಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಗೌರಮ್ಮ ಅವರೇ, ಎಲ್ಲಿಂದ ಬಂದಿದ್ದೀರಾ?
ನಾನು ಬೆಂಗಳೂರಿಂದ ರಾಜಾಜಿನಗರ ಹತ್ರ ಶಿವನಹಳ್ಳಿ, ಅಲ್ಲಿಂದ ಬಂದಿದ್ದೀನಿ.
ಹಾ ಹಾ, ಹೌದಾ, ಓಕೆ ಅಮ್ಮ, ತುಂಬ ಸಂತೋಷ. ಇವತ್ತು ಖಾನಾವಳಿಯಲ್ಲಿ ಏನು ಹೊಸ ರುಚಿ ಮಾಡ್ತಾ ಇದ್ದೀರಾ?
ಇವತ್ತು ಹುಳ್ಳಿಕಾಳು ಪಾಯಸ ಮತ್ತು ಹುಳ್ಳಿಕಾಳಲ್ಲೇ ವಡೆ ಮಾಡೋಣ.
ಹ್ಮ್ ಹ್ಮ್ ಹೌದಾ, ಹುರುಳಿಕಾಳು ಪಾಯಸ ಮತ್ತೆ ಅದರಲ್ಲೇ ವಡೆ.
ಪಾಯಸ ಅದರಲ್ಲಿ ವಡೆ, ಮತ್ತೆ ಇನ್ನೊಂದು ವಡೆ.
ಫಸ್ಟ್ ಯಾವ್ದು ಮಾಡ್ತೀರಾ? ವಡೆ. ಓಕೆ, ಫಸ್ಟ್ ಏನು ಮಾಡೋದು?
ಹಾಂ, ಫಸ್ಟ್ ಪಾಯಸ ಮಾಡೋಣ.
ಪಾಯಸ ಮಾಡೋದಾ? ಫಸ್ಟು ಸಿಹಿ ಸಿಹಿಯಾದ ಪಾಯಸ ಮಾಡಿಬಿಡೋಣ. ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಅದು ಹುಳ್ಳಿಕಾಳು ಮೊದಲು ಚೆನ್ನಾಗಿ ಬೇಯಿಸ್ಕೋಬೇಕು.
ಹ್ಞೂ ಹ್ಞೂ
ಮತ್ತು ಕೊಬ್ಬರಿ ಅದನ್ನು ಪುಡಿ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಬೆಲ್ಲ, ದ್ರಾಕ್ಷಿ, ಗೋಡಂಬಿ, ತುಪ್ಪ ಅವಿಷ್ಟಿದ್ರೆ ಪಾಯಸ.
ಓಕೆ, ಸರಿ ಸರಿ. ಓಕೆ, ತುಂಬ ಕಡಿಮೆ ಸಾಮಗ್ರಿನೇ ಇದೆ, ಏನು ಅಲ್ವಾ?
ಹುಳ್ಳಿಕಾಳು ತುಂಬ ಕಡಿಮೆ ಸಾಮಾನು
ಇದು ಬೇಯಿಸಿದ್ದೀರಾ, ಇದನ್ನು ತೆಂಗಿನಕಾಯಿನ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟಿದ್ದೀರಾ, ನುಣ್ಣಗೆ ಪುಡಿ ಮಾಡಿದ್ದೀರಾ, ಅಷ್ಟೇ ಅಲ್ವಾ?
ತುರ್ಕೊಂಡಿದೆ ಹಾಕಿದೆ.
ಓಕೆ, ಅದನ್ನು ಬೇಯಿಸಿರುವಂಥ ಹುರುಳಿಕಾಳನ್ನು ಮಿಕ್ಸಿಗೆ ಹಾಕೋಬೇಕಾ?
ಬೇಯಿಸಿ, ಹಾಂ ಹಾಂ ಬೇಯಿಸಿ ಹಾಕಿದಾಗ ಹಂಗೆ ನುಣ್ಣಗೆ ಬೆಂದರೆ ಪರವಾಗಿಲ್ಲ, ನಾವು ಅಲ್ಲಿಂದ ತಂದಿರೋದಲ್ವ, ಅದರಿಂದ ಇದು ಸ್ವಲ್ಪ ಅರ್ಧಂಬರ್ಧ ಹಾಕಿದ್ರೆ ಸಾಕು, ಫುಲ್ಲು ನುಣ್ಣಗಾಗೋದು ಬೇಡ.
ಹ್ಞೂ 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 ಓಕೆ, ಸರಿ ಸರಿ. ಸ್ವಲ್ಪ ತರಿ ತರಿ ಇದ್ದರೆ ಚೆನ್ನಾಗಿರುತ್ತೆ ಅಂತ.
ಸ್ವಲ್ಪ ಗರನ್ಸಿ
ಹ್ಞೂ
ಸಾಕು ಸಾಕು ಸಾಕು.
ನೀವು ಹೇಳಿದಾಗೆ ಸ್ವಲ್ಪ ಅರ್ಧ ಆಗಿದೆ, ಸಾಕಲ್ಲ?
ಹಾಂ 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 ಸಾಕು ಸಾಕು ಸಾಕು, ಅಷ್ಟಿರಲಿ.
ಓಕೆ, ಈಗೇನು ಮಾಡ್ಕೋತೀರಾ?
ಪಾತ್ರೆ ಕೊಡಿ.
ಪಾತ್ರೆನಾ? ಹಾಂ, ಸ್ಟವ್ ಹಚ್ಬಿಡಿ. ನೀರೇನಾದರೂ ಬೇಕಾ?
ನೀರು ಸ್ವಲ್ಪ ಬೇಕು.
ಬೇಕಾ? ಹ್ಞೂ ಹ್ಞೂ ಹ್ಞೂ
ಬೇಕಂದರೆ ಹಾಲು ಹಾಕ್ಕೊಬೋದು, ತೆಂಗಿನಕಾಯಿ ಹಾಕಿರ್ತೀವಲ್ಲ ಆವಾಗ ಹಾಲೇನು ಬೇಕಾಗಲ್ಲ,
ಹ್ಞೂ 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 ಅದಕ್ಕೆ ಹಾಕ್ಕೊತೀರಾ? ಹ್ಞೂ ಹ್ಞೂ ಹಾಂ, ನೀವು ಹೇಳೋದು ಹಾಲು ಬೇಕಾದರೆ ಇಷ್ಟ ಇದ್ದರೆ ಹಾಕ್ಬೋದು.
ಹಾಕ್ಕೊಬೋದು.
ಹ್ಞೂ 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 ಮತ್ತು ಗೌರಮ್ಮ ಅವರೇ, ಮನೇಲಿ ಯಾರೆಲ್ಲ ಇದ್ದೀರಾ?
ನಮ್ಮ ಮನೇಲಿ ನಮ್ಮ ಮನೆಯವರು, ಮಗಳ ಮದುವೆ ಆಗಿದೆ, ಮಗ ಸೊಸೆ, ಸೊಸೆನೂ ಕೆಲ್ಸಕ್ಕೆ ಹೋಗ್ತಾಳೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಹೌದಾ?
ಹಾಂ,
ಹ್ಞೂ ಹ್ಞೂ ಮಗಳೆಲ್ಲಿರೋದು?
ಇಬ್ಬರು ಮಕ್ಕಳು.
ಎಲ್ಲಿದ್ದಾಳೆ ಮಗಳೆಲ್ಲಿರೋದು?
ಮಗಳು ದೊಡ್ಡಬಳ್ಳಾಪುರ ಹತ್ರ ಬಾಸೆಟ್ಟಳ್ಳಿ ಹತ್ರ ಇದ್ದಾರೆ.
ಓಕೆ,
ಬೆಲ್ಲ
ಏನು ಬೇಕು? ಬೆಲ್ಲ. ಹ್ಞೂ ಹ್ಞೂ ಹುರುಳಿಕಾಳು ಪಾಯಸ ಯೂಶಲಿ ನಾನು ಕೇಳಿಲ್ಲ, ತುಂಬ ಕಡಿಮೆ ಅನಿಸುತ್ತೆ ಎಲ್ಲ ಮಾಡೋದು. ಮತ್ತು ಹುರುಳಿಕಾಳು ಒಳ್ಳೆಯ ಒಂದು ಏನದು ಧಾನ್ಯ, ತುಂಬ ಒಳ್ಳೆಯದು.
ಹುರುಳಿಕಾಳಲ್ಲಿ ಮಾಡಿದಾಗ ನಮಗೆ ತುಂಬ ಒಳ್ಳೆಯದು. ಮತ್ತು ಈ ಮಂಡಿ ನೋವು, ಕಾಲು ನೋವು ಇರೋರಿಗೆ, ನೆಗಡಿ, ಕೆಮ್ಮು,
ಹ್ಞೂ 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 ಹ್ಞೂ
ಮತ್ತು ಮಕ್ಕಳು ವಯಸ್ಸು ಮಕ್ಕಳಿಗೆ ಹೊಟ್ಟೆ ಹಶ್ವಾಗಲ್ಲ. ಮಧ್ಯಾಹ್ನ ಟೈಮು
ಹ್ಞೂ ಹ್ಞೂ ಏನು ಬೇಕು?
ಎಲ್ಲಾದರೂ ಹೋಗಿರ್ತಾರೆ ಹೊರಗಡೆ, ತಿಂಡಿ ಸಿಗಲ್ಲ ಅಂಥ ಸಮಯದಲ್ಲಿ ಅವ್ರಿಗೆ ಕೊಟ್ಟಾಗ ಚೆನ್ನಾಗಿ ಹೊಟ್ಟೆ ತುಂಬ ಇರುತ್ತೆ, ಬೇಗ ಹೊಟ್ಟೆ ಹಸಿಯಲ್ಲ, ಶಕ್ತಿಯಾಗಿರುತ್ತೆ.
ಹ್ಞೂ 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 ಶಕ್ತಿ ಮೇಯ್ನಾಗಿ ಶಕ್ತಿ.
ಹಾಂ,
ಬೇರೆ ಏನೇನೋ ಉಸ್ಲಿ ಮಾಡ್ತಾರೆ, ಬೇರೆ ರೀತಿಯಲ್ಲಿ ಮಾಡ್ತಾರೆ, ಪಾಯಸ ಒಂದು ಸ್ಪೆಷಲ್ ಆಗಿದೆ.
ಸ್ವಲ್ಪ ನೀರು ಮಾಡ್ಬೋದು, ವಡೆ ಮಾಡ್ಬೋದು. ಮತ್ತು ಇದರಲ್ಲಿ ಸೂಪು ಅಂತ ಮಾಡ್ತಾರೆ, ಹುರುಳಿಕಾಳಲ್ಲೇ ಹಾಂ ಸೂಪ್ ಮಾಡ್ತಾರೆ.
ಹ್ಞೂ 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 ಸೂಪ್ ಮಾಡ್ತೀರಾ?
ಮತ್ತು ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ಈ ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಬೇಳೆ ಹಾಕಿ ನುಗ್ಗೆ ಸೊಪ್ಪನ್ನು ಮಾಡಿದಾಗ ಅದು ಅದಕ್ಕೆ ಹುರುಳಿಕಾಳನ್ನೇ ಚೆನ್ನಾಗಿ ಬೇಯಿಸ್ಬಿಟ್ಟು, ಹುರಿಬಾರ್ದು, ಹಸಿ ಹುರುಳಿಕಾಳನ್ನೇ ಚೆನ್ನಾಗಿ ಬೇಯಿಸಿ ಬಸ್ಸಾರು ಉಪ್ಸಾರು ಮಾಡ್ತೀವಿ.
ಹ್ಞೂ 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 ಹ್ಞೂ. ಅದಕ್ಕೆ ಹುರುಳಿಕಾಳು ಹಾಕ್ತೀರಾ ಬಸ್ಸಾರಿಗೆನೆ? ಹಾಂ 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 ಹಾಂ. ಓಕೆ ಓಕೆ. ಅದು ಕುದಿಬೇಕಾ? ಅದು ಇನ್ನೇನಾದ್ರು ಹಾಕಕ್ಕಿದೆಯಾ?
ಸ್ವಲ್ಪ ಸ್ವಲ್ಪ ಕುಡಿಬೇಕು. ಅಷ್ಟೊತ್ತಿಗೆ ಇದನ್ನು ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ತುಪ್ಪ ಸ್ವಲ್ಪ ಇದು ಕುದೀತಾ ಇರುತ್ತೆ.
ಹ್ಞೂ. ಹಾಂ, ಒಲೆ ಹಚ್. ಹ್ಞೂ ಹ್ಞೂ, ಒಲೆ ಹಚ್ಕೊಂಬಿಡಿ.
ಈ ಕಡೆ ಹಚ್ಕೊಳ್ಳೋಣ.
ಹ್ಞೂ, ಹಚ್ಕೊಳ್ಳಿ. ಮತ್ತು ನೀವು ಅಡುಗೆ ಮಾಡ್ತೀರಾ ಅಥವಾ ಸೊಸೆ ಮಾಡೋದಾ ಮನೇಲಿ?
ಮಾಡ್ತಾಳೆ. ಬೆಳಗ್ಗೆ ನಾನು ಮಾಡ್ತೀನಿ.
ಹೌದಾ ಹೌದಾ?
ಬೆಳಗ್ಗೆ 6:30ಗೆ ಹೋಗ್ತಾಳೆ ಸೊಸೆ.
ಹಾಂ ಹಾಂ ಹಾಂ. ಓಕೆ ಓಕೆ.
ಮಧ್ಯಾಹ್ನ ನಾನು ತರಕಾರಿ, ರಾಗಿ ಮುದ್ದೆ ಕಂಪಲ್ಸರಿ, ರಾಗಿ ಮುದ್ದೆ ಬೇಕು.
ರಾಗಿ ಮುದ್ದೆ ಕಂಪಲ್ಸರಿನಾ ಮನೇಲಿ?
ಹಾಂ ಬೇಕು.
ಹ್ಞೂ.
ಆಮೇಲೆ ಸಿರಿಧಾನ್ಯಗಳು ಅವು ಬಗ್ಗೆ ಅವು ಸ್ವಲ್ಪ ಮಾಡ್ತೀನಿ.
ಉಪಯೋಗಿಸ್ತೀರಾ? ಹ್ಞೂ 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 ಹ್ಞೂ
ಮತ್ತು ಸಾಯಂಕಾಲ ಅವಳು ಬರೋ ಅಷ್ಟೊತ್ತಿಗೆ ಮಾಡ್ತೀನಮ್ಮ ನಾನೇ ಅಂದ್ಬಿಟ್ಟು ಮಾಡ್ತಾರೆ.
ಹ್ಞೂ ಹ್ಞೂ. ಹೌದಾ? ಹ್ಞೂ ಹ್ಞೂ. ಅಂದರೆ ನೀವೇ ಕಲ್ಸ್ಕೊಟ್ಟಿದ್ದೀರಾ ಅಥವಾ ಸೊಸೆಗೆ, ಅಥವಾ ಅವಳೇ ಮಾಡ್ತಾಳ? ಯಾವ ಥರ ಸಂಪ್ರದಾಯ ಅಡುಗೆ ಎಲ್ಲ ಮಾಡ್ತೀರಾ ನೀವು?
ಹ್ಞೂ ಮಾಮೂಲಿ
ಹಳೆ ಅಡುಗೆ ಎಲ್ಲ?
ಮುದ್ದೆ, ರಾಗಿ ಅನ್ನ, ರೊಟ್ಟಿ, ಚಪಾತಿ ಎಲ್ಲ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಸಾಮಾನ್ಯವಾಗಿ ಈ ದಕ್ಷಿಣ ಭಾರತ, ದಕ್ಷಿಣ ಕರ್ನಾಟಕದ ರೊಟ್ಟಿ ಗಿಟ್ಟಿ ಎಲ್ಲ ಮಾಡ್ತೀವಿ.
ಎಲ್ಲ ದಕ್ಷಿಣ ಭಾರತ ಶೈಲಿ ಎಲ್ಲ ಮಾಡ್ತೀರಾ? ಹ್ಞೂ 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 ಹ್ಞೂ.
ಅಂದರೆ ಸ್ವಲ್ಪ ರೇರು ರೊಟ್ಟಿ ಮಾಡೋಕ್ಕೆ ಅಷ್ಟೊಂದು ಟೈಮ್ ಜಾಸ್ತಿ ಬೇಕು, ನಮಗೂ ಶಕ್ತಿ ಬೇಕು.
ಅಂದರೆ ಟೈಮ್ ಜಾಸ್ತಿ ಬೇಕಾಗತ್ತೆ. ಹ್ಞೂ, ಹೌದು ಹೌದು. ಪರವಾಗಿಲ್ಲ, ಈಗ ಅಟ್ಲೀಸ್ಟ್ ನೀವು ಈ ಏಜಲ್ಲಿ ಮಾಡ್ತೀರಲ್ಲ, ಅದು ಕೆಲವರು ಅಯ್ಯೋ ನನ್ಗಾಗಲ್ಲ ಅಂತ ಇನ್ನು ರಿಟೈರ್ಡ್ ಅಂತ ಕುತ್ಕೊಂಡಿಲ್ವಲ್ಲ.
ಹಾಂ, ಅದೇ.
ಮೊಮ್ಮಕ್ಳಿದಾರಾ?
ಮೊಮ್ಮಕ್ಕಳಿದ್ದಾರೆ. ಮೊಮ್ಮಗ ಬಂದಿದ್ದಾನೆ. ಇನ್ನೊಂದು ಚಿಕ್ಕದಿದೆ, 1 ವರ್ಷ ಅದನ್ನು.
ಹ್ಞೂ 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 ಹ್ಞೂ. ಹೌದಾ?
ಹಾಂ,
ಬೇರೆ ಕಾಳುಗಳಲ್ಲೂ ಮಾಡ್ಬೋದಾ ಈಗ ಹುರುಳಿ ಕಾಳು ಬದಲು? ಟ್ರೈ ಮಾಡಿದ್ದೀರಾ?
ಟ್ರೈ ಮಾಡಿದ್ದೀನಿ.
ಹ್ಞೂ ಹ್ಞೂ.
ರಾತ್ರಿ ತಾನೇ ಮಾಡಿ ನೋಡ್ಬಿಟ್ಟು ತಂದು ಆಮೇಲೆ ಅಲಸಂದಿ ಕಾಳಲ್ಲಿ ಮಾಡ್ಬೋದು.
ಇದನ್ನ ಮಾಡಿದ್ದೀರಾ? ಹೌದಾ? ಹ್ಞೂ.
ಹ್ಞೂ
ಇದಿವಾಗ ಚೆನ್ನಾಗಿ ಕುದಿಬೇಕಾ?
ಹ್ಞೂ.
ಹೌದಾ? ಅಮ್ಮ, ಈಗ ಪಾಯಸ ರೆಡಿ ಮಾಡಿ ಇಟ್ಬಿಟ್ಟಿದ್ದೀವಿ. ಸೊ ಬಿಸಿ ಇದೆ, ತಣ್ಣಗಾದ್ಮೇಲೆ ರುಚಿ ನೋಡಿ ಹೇಳ್ತೀನಿ. ಇವಾಗ ಏನು ಮಾಡ್ತೀರಾ?
ಹುರುಳಿಕಾಳು ವಡೆ.
ಓಕೆ, ಸರಿ.
ಹುರುಳಿಕಾಳು ವಡೆಗೆ ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ, ಕಡಲೆ ಹಿಟ್ಟು, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಶುಂಠಿ ಪೇಸ್ಟು, ಕಡಲೆಬೇಳೆ, ಹೆಸರುಬೇಳೆ, ಹುರುಳಿಕಾಳು ಪೇಸ್ಟು, ಉಪ್ಪು ಅಷ್ಟೇ.
ಹ್ಞೂ ಹ್ಞೂ. ಓಕೆ, ಎಷ್ಟಿದ್ರೆ ಆಯಿತು. ಇದರಲ್ಲಿ ಇವಾಗ ಹುರುಳಿಕಾಳನ್ನು ಬೇಯಿಸ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ನೆನೆಸ್ಬೇಕು.
ಇಲ್ಲ, ಹಸಿ.
ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಚೋರಾಕ್ಬಿಡ್ಬೇಕು.
ಎಷ್ಟು? ಹ್ಞೂ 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 ಹ್ಞೂ.
ಅದನ್ನು ಸಪ್ರೇಟ್ ರುಬ್ಕೋಬೇಕು.
ನುಣ್ಣಗೆ ಮಾಡಿದ್ದೀರಾ, ತರಿ ತರಿನಾ?
ನುಣ್ಣಗೆ ಮಾಡಬೇಕು. ಹುರುಳಿಕಾಳು ನುಣ್ಣಗೆ ಮಾಡಬೇಕು.
ಹ್ಞೂ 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 ಹ್ಞೂ.
ಕಡಲೆಬೇಳೆ, ಹೆಸರುಬೇಳೆ 2 ಗಂಟೆ ಟೈಮ್ ನೆಂದರೆ ಸಾಕು.
ಓಕೆ,
ಅದನ್ನು ಸುಮಾರಾಗಿ ಒಂದೊಂದು ರವೆ ರವೆ ಹಂಗಿದ್ರೂ ನಡೆಯುತ್ತೆ ಹಾಕ್ಕೊಳ್ಳೋದು.
ಹೌದಾ? ಓಕೆ. ಇದಿವಾಗ ಶುಂಠಿ, ಬೆಳ್ಳುಳ್ಳಿ.
ಅದು ಶುಂಠಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ, ಕಡಲೆ ಹಿಟ್ಟು.
ಹ್ಞೂ ಹ್ಞೂ. ಸರಿ. ಹ್ಞೂ ಹ್ಞೂ. ಸರಿ ಸರಿ, ಗೊತ್ತಾಯಿತು. ಸೊ ಇದೆರಡನ್ನ ನಮಗೆ ಇಲ್ಲಿ ಟೈಮ್ ಇಲ್ಲ ಅಂತ ನೆನೆಸ್ಕೊಂಡು ಆಲ್ರೆಡಿ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀರಾ.
ಹಾಂ, ಎಲ್ಲ ಮಾಡಿಕೊಂಡು ಬಂದ್ಬಿಟ್ಟಿದ್ದೀನಿ.
ಸರಿ, ಶುರು ಮಾಡೋಣ ಅಲ್ಲ ವಡೆ ಮಾಡೋದಕ್ಕೆ.
ಅದಂಗಾಗಿ ಹ್ಞೂ ಹ್ಞೂ ಅದನ್ನೆಲ್ಲ ಮಿಕ್ಸ್ ಮಾಡಬೇಕು.
ಏನು ಬೇಕು ಇವಾಗ ನಿಮಗೆ? ಓಕೆ, ಬೌಲ್ ಕೊಡ್ಲಾ?
ಮಿಕ್ಸ್ ಮಾಡಿ ಹಾಂ, ಕಡಲೆಬೇಳೆ ಕೊಡಿ.
ಮತ್ತೆ ಕಡಲೆಬೇಳೆ, ಹೆಸರು ಬೇಳೆ ಯಾವ ಪ್ರಮಾಣದಲ್ಲಿ ತಗೊಂಡಿದ್ದೀರಮ್ಮ? ಅಂದ್ರೆ 1:1 ಅಂದ್ರೆ ಎಷ್ಟು? ಒಂದು ಕಪ್ಪಿಗೆ 1 ಕಪ್ ಆ ಥರನ ಕಡಲೆಬೇಳೆ ಹೆಸರುಬೇಳೆ?
ಹಾಂ, ಹುರುಳಿಕಾಳು 1 ಕಪ್ಗೆ, ಕಡಲೆಬೇಳೆ ಹೆಸರುಬೇಳೆ 1 ಕಪ್ಪು
ಓ, ಈಕ್ವಲ್ ಆಗಿ ಒಂದೇ ಸಮ ಇರಬೇಕಲ್ವಾ?
ಇಕ್ಕೊಳ್ಳು. ಹ್ಞೂ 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 ಹ್ಞೂ
ಹುರುಳಿಕಾಳು ಓಕೆ. ಯಾವುದು ಬೇಯಿಸಿಲ್ಲ, ಹಸಿನೇ.
ಹಸಿದೆ, ಎಲ್ಲ ಹಸಿದೆ, ಕಡಲೆಬೇಳೆ ಹೆಸರುಬೇಳೆ ಎಲ್ಲ, ಈರುಳ್ಳಿ, ಮೆಣಸಿನ್ಕಾಯಿ ಪೇಸ್ಟು.
ಸರಿ ಸರಿ. ಹ್ಞೂ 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 ಹ್ಞೂ. ಸೊ ವಡೆಗಳೆಲ್ಲ ಮನೇಲಿ ಮಾಡ್ತೀರಾ ನೀವೇ?
ಹಾಂ, ಮಾಡ್ತೀನಿ.
ಯಾವಾಗ ಅಂದರೆ ಭಾನುವಾರನ?
ನನಗಿಂತ ನನ್ನ ಸೊಸೆ ತುಂಬ ಚೆನ್ನಾಗಿ ಮಾಡ್ತಾಳೆ.
ಹೌದಾ?
ನನ್ನ ಕೈಲಂತೂ ಆಗಲ್ಲ ಈಗ ಮಾಡೋಕ್ಕೆ, ಹಾಗಾಗಿ
ಹ್ಞೂ. ಇರಲಿ, ಅವ್ರಿಗೆಲ್ಲ ಹೇಳ್ಕೊಟ್ಟಿದ್ದೀರಾ ಮಾಡೋದಕ್ಕೆ?
ಇಲ್ಲ ಇಲ್ಲ, ಅವಳು ಅಮ್ಮನ ಮನೆಯಲ್ಲೇ ಚೆನ್ನಾಗಿ ರೊಟ್ಟಿ ಗಿಟ್ಟಿ ಎಲ್ಲ ಮಾಡ್ತಾಳೆ.
ಅವರೇ ಮಾಡ್ತಾರಾ? ಹ್ಞೂ ಹ್ಞೂ ಹ್ಞೂ.
ಹಾಕೊಳ್ಳಿ.
ಇನ್ನೇನು ಕೊಡಲಿ?
ಹಾಂ ಹಾಂ
ಸೊಪ್ಪ? ಇದು ಸಬ್ಸಿಗೆ ಸೊಪ್ಪು ಮತ್ತು ಪುದೀನಾನ ಏನಿದು?
ಹಾಂ, ಇಲ್ಲ, ಪುದೀನ ಇಲ್ಲ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸಾಕು.
ಹ್ಞೂ ಹ್ಞೂ. ಕೊತ್ತಂಬರಿ ಬೇಕಾದರೆ ಪುದೀನನೂ ಹಾಕ್ಬೋದು.
ಪುದೀನ ಬೇಕಂದರೆ ಹಾಕ್ಕೋಬೋದು.
ಕೆಲವ್ರಿಗೆ ಪುದೀನ ಟೇಸ್ಟ್ ಖುಷಿ ಆಗತ್ತೆ ಅಂದರೆ ಹಾಕ್ಬೋದು.
ಹಾಂ ಹಾಂ, ಇದು ಪುಡಿ ಪುಡಿಯಾಗಿ ಬರುತ್ತೆ ಅಂದ್ಬಿಟ್ಟು ಕಡಲೆ ಹಿಟ್ಟು ಹಾಕೋದು, ಸ್ವಲ್ಪ ಸ್ವಲ್ಪ ಬಿಗಿ ಬರುತ್ತೆ ಉಂಡೆ ಮಾಡೋಕ್ಕೆ.
ಹ್ಞೂ ಹ್ಞೂ. ಹೌದು. ಹ್ಞೂ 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 ಹ್ಞೂ. ಹೌದು ಹೌದು.
ಹ್ಞೂ
ಸೊ ಅದು ಚೆನ್ನಾಗಿ ಬೈಂಡಿಂಗ್ ಆಗಬೇಕಲ್ವಾ, ಅದಕ್ಕೋಸ್ಕರ ಮಾಡೋದು.
ಹಾಂ, ಉಪ್ಪು.
ಹ್ಞೂ. ಉಪ್ಪು. ವಡೆಗಳೆಲ್ಲ ಇಷ್ಟ ನಮ್ಮ ಮನೆಯಲ್ಲಿ.
ನಮ್ಮ ಕಡೆ ಹುರುಳಿಕಾಳು ತುಂಬ ಬೆಳೀತಾರೆ, ಹಂಗಾಗಿ.
ಹೌದಾ? ನಿಮ್ದೆಲ್ಲ ಗದ್ದೆ ಎಲ್ಲ ಇದೆಯಾ?
ಹಾಂ ಹಾಂ, ಇತ್ತು.
ನಿಮ್ಮ ಕಡೆ ಅಂದರೆ ಯಾವ ಊರು ನಿಮ್ಮದು?
ನಾವು ಬೆಳೆದಿದ್ದೆಲ್ಲ ರೈತರ ಆನೇಕಲ್ ಹತ್ರ, ಮರವಳ್ಳಿ ಹತ್ರ, ತಳಿ ಹತ್ರ ಇರೋದ್ರಲ್ಲಿ ನಾವೆಲ್ಲ ರೈತರ ಮಕ್ಕಳೇ.
ಯಾವ ಊರು ನಿಮ್ಮದು? ಹೌದಾ? ಹ್ಞೂ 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 ಹ್ಞೂ. ಹೌದಾ? Okay okay. ಈಗೆಲ್ಲ ಅಲ್ಲಿ ಊರಲ್ಲೆಲ್ಲ ಬೆಳೀತಾರಾ? ಅಲ್ಲಿಂದ ತರ್ತೀರಾ ಹೇಗೆ?
ಹಾಂ, ಬೆಳೀತಾರೆ ಬೆಳೀತಾರೆ.
ತಗೊಂಬರ್ತೀರಾ ಅಲ್ಲಿಂದನೇನೆ?
ಹಾಂ ಹಾಂ, ಹುರುಳಿಕಾಳು, ರಾಗಿ ಅವೆಲ್ಲ ನಮಗೆ ಬರುತ್ತೆ.
ಹ್ಞೂ ಹ್ಞೂ. ಬರುತ್ತಾ?
ಹಾಂ,
ಓಕೆ, ಒಳ್ಳೇದು. ನಾವು ಬೆಳೆಸಿದ್ದು ಅಂದರೆ ಅದೊಂಥರ ಖುಷಿನೇ ಬೇರೆ, ಅಂಗಡಿಯಿಂದ ತರೋದ್ಕಿಂತ.
ಖುಷಿ ಇರುತ್ತೆ. ಅದರಲ್ಲಿ ಅಂಗಡಿದು ಹೆಂಗೆ ಹೆಂಗಿರುತ್ತೋ ಏನೋ.
ಹಾಂ, ಏನು ಹಾಕ್ತಾರೋ ಅಂತ ಟೆನ್ಷನ್ನು.
ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಹಾಗಾಗಿ.
ಇದು ಈ ಪೆಸ್ಟಿಸೈಡ್ಸು ಅದು ಇದೆಲ್ಲ ಹಾಕ್ಬಿಡ್ತಾರೆ, ಚೆನ್ನಾಗಿ ಆಗಬೇಕು ಬೆಳೆ ಅಂದ್ಬಿಟ್ಟು.
ಹಾಂ ಹಾಂ, ಔಷಧಿ ಎಲ್ಲ ಹೊಡಿತಾರೆ.
ಸೊ ಕೆಮಿಕಲ್ಸು ಅದು ಇದು ತಿನ್ನೋದ್ಕಿಂತ ಹ್ಞೂ
ನಮ್ಮ ಮನೆಗಳಲ್ಲಿ ಸ್ವಲ್ಪ ಇರೋದ್ರಲ್ಲಿ ಹಾಂ ಕೆಮಿಕಲೆಲ್ಲ ಏನೂ ಹಾಕಿರಲ್ಲ, ಆರ್ಗಾನಿಕ್ಕಾಗಿ ಬೆಳೀತಾರೆ.
ಚೆನ್ನಾಗೇ ಮಾಡ್ತಾರೆ. ಹ್ಞೂ ಹ್ಞೂ. ಏನು ಹಾಕಲ್ಲ. ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅಲ್ಲಿಂದ ತಂದುಬಿಡ್ತೀವಿ.
ಹ್ಞೂ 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 ಹ್ಞೂ. ಇದು ಸ್ವಲ್ಪ ನೀರಿಗೇನು ಬೇಡ, ಗಟ್ಟಿನೇನಾ? ನೀರೇನು ಹಾಕೋದು ಬೇಡ ಅಲ್ವಾ?
ಗಟ್ಟಿ ಇದ್ದರೆ ಇಲ್ಲ ಇಲ್ಲ, ಕೈಯಲ್ಲಿ ಮಿಕ್ಸ್ ಮಾಡಿಬಿಟ್ರೆ ನೀರೇನು ಬೇಕಾಗಲ್ಲ.
ಹ್ಞೂ ಹ್ಞೂ
ಕಡಲೆ ಹಿಟ್ಟಿರುತ್ತೆ, ಹಾಕ್ಕೊಂಡ್ರೆ ಸ್ವಲ್ಪ ಹಾಕ್ಕೋಬೋದು.
ಹ್ಞೂ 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 ಹ್ಞೂ. ಪಕೋಡ ಥರ ಒಂಥರ ಹಿಟ್ಟ ಅಲ್ವಾ?
ಹಾಂ ಹಾಂ, ಪಕೋಡ ಥರ ಬರುತ್ತೆ.
ಹ್ಞೂ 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 ಹ್ಞೂ
ಈ ವಡೆ ಬರುತ್ತಲ್ಲ, ಸೇಮ್ ಅಷ್ಟೇ ಬರುತ್ತೆ. ಅದು ನೆನೆಸಿಟ್ಬಿಟ್ಟು ಒಂದು 5 ನಿಮಿಷ ಆಗಿಬಿಟ್ರೆ ಆ ಈರುಳ್ಳಿ ಉಪ್ಪೇ ಬಿಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ. ಹೌದು, ನೀರು ಬಿಟ್ಕೊಳ್ಳುತ್ತೆ.
ಹಂಗಾಗಿ ನೀರಿನ ಅವಶ್ಯಕತೆ ಇರಲ್ಲ.
ಹ್ಞೂ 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 ಹ್ಞೂ. ಇನ್ನೇನು ವಡೆಗಳನ್ನು ಮಾಡ್ತೀರಾ?
ಅಷ್ಟೇ. ಎಣ್ಣೆ,
ಬೇರೆ ಇನ್ನೇನಾದರೂ ಮಾಡ್ತೀರಾ ಮನೇಲಿ? ವಡೆಗಳನ್ನೇನು ಮಾಡ್ತೀರಾ?
ಈ ಸಿರಿಧಾನ್ಯಗಳು ಬರುತ್ತಲ್ಲ, ನವಣೆ, ಸಜ್ಜೆ, ಅದರಲ್ಲೆಲ್ಲ ದೋಸೆ, ಇಡ್ಲಿ, ಪಾಯಸ, ಪೊಂಗಲ್ಲು, ಬಿಸಿಬೇಳೆಬಾತು ಎಲ್ಲ ಪ್ರತಿಯೊಂದು ಮಾಡ್ತೀವಿ ಅದರಲ್ಲಿ.
ಹ್ಞೂ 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 ಹ್ಞೂ. ಓಕೆ, ಎಲ್ಲ ಸಿರಿಧಾನ್ಯದ. ಇತ್ತೀಚಿನ ದಿನಗಳಲ್ಲಿ ಸಿರಿಧಾನ್ಯ ತುಂಬ ಒಳ್ಳೆಯದು. ಅದು ಫೈಬರ್ಸ್ ಇರುತ್ತೆ, ಏನಾದರೂ ಒಳ್ಳೆ ಪೌಷ್ಟಿಕತೆ ಇರುತ್ತೆ ಅಂತ ಹೆಚ್ಚಿನವರು ಉಪಯೋಗಿಸ್ತಾರೆ.
ಹಾಂ ಹಾಂ, ನಾವು ಹೌದು, ನಾನು ಅನ್ನ ಜಾಸ್ತಿ ಊಟ ಮಾಡೋಕ್ಕಾಗಲ್ಲ.
ಹೌದಾ?
ಹಾಂ, ಮುದ್ದೆ ಇಂಥವೆಲ್ಲ, ತರಕಾರಿ, ನುಗ್ಗೆ ಸೊಪ್ಪು ಮೈನಾಗಿ ನುಗ್ಗೆ ಸೊಪ್ಪು
ಹ್ಞೂ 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 ಹ್ಞೂ. ಓಕೆ. ಹಾಗಾಗಿ ಸ್ವಲ್ಪ ನೋಡಿ ಆಕ್ಟಿವ್ನೆಸ್ ಇಟ್ಕೊಂಡಿದ್ದೀರಾ, ಇಂಥದ್ದೆಲ್ಲ ಒಳ್ಳೆ ತಿಂದು ಸಹ.
ಇದೆ ಇದೆ. ಇವಾಗ ನನ್ನ ಮಗಳ ಮನೆ ಹತ್ರ ಜಾಗ ಇದೆ ಅಲ್ಲ, ಅಲ್ಲೆಲ್ಲ ಚೆನ್ನಾಗಿ ಬೆಳಿತೀವಿ.
ಹ್ಮ್ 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 ಹ್ಮ್.
ನಾನು ಹೋದರೆ ಒಂದು ತಿಂಗಳ ಮಟ್ಟಿಗೆ ಎದ್ದು ಬಿಡ್ತೀನಿ.
ಹೌದಾ? Okay okay. ಹ್ಮ್ ಹ್ಮ್.
ಹಾಂ, ಆಯಿತು.
ಇದನ್ನ ಇನ್ನು ವಡೆ ವಡೆ ಥರ ಮಾಡ್ಕೊತೀರಾ?
ವಡೆ ಥರ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ನೀರು ಬಟ್ಲಲ್ಲಿ ಬೇಕಂದರೆ ಇದನ್ನು ಟೇಸ್ಟ್ ನೋಡಿಬಿಟ್ಟು ಉಪ್ಪು ಕಮ್ಮಿ ಖಾರ ಕಮ್ಮಿ ಇತ್ತು ಅಂದರೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೋದು.
ಹ್ಮ್ ಹ್ಮ್. ಹೌದಾ? ಟೇಸ್ಟ್ ನೋಡ್ತೀರಾ ಆದರೆ ನೋಡಿಬಿಡಿ.
ಹ್ಞೂ ಹ್ಞೂ
ಹ್ಮ್ ಹ್ಮ್. ಹೌದು, ಒಂದೊಂದು ಸತಿ ಮಾಡೋದ್ಕಿಂತ ಈಗ ಹಿಟ್ಟಲ್ಲೇ ಟೇಸ್ಟ್ ನೋಡಿದ್ರೆ ಚೆನ್ನಾಗೆ, ಅಂದರೆ ಉಪ್ಪು ಬೇಕಾ ಖಾರ ಬೇಕಾ ಹಾಕ್ಕೊಳ್ಬೋದು.
ಹಾಂ, ಅದೇ ಅದೇ. ಹಾಂ ಹಾಂ, ನೋಡಬೇಕಾ?
ನೋಡಿ ನೋಡಿ, ನೀವೇ ಮಾಡಿದ್ದಲ್ಲ, ನೀವೇ ನೋಡಿ ಚೆನ್ನಾಗಿದ್ರೆ.
ಅಲ್ಲ, ನೀವು ನೋಡಿ, ನಮ್ಮ ಟೇಸ್ಟ್ಗಿಂತ ನೀವು ನೋಡಬೇಕು.
ಹೌದಾ? ಹ್ಮ್ ಹ್ಮ್ ಹ್ಮ್
ನೀವು ನೋಡಿದಾಗಲೇ ಅದು ಉಪ್ಪು ಖಾರ ಟೇಸ್ಟ್ ಇರೋದು. ನಾವು ವಯಸ್ಸಾದವರು ಸಪ್ಪೆ ಇದ್ದರೂ ಚೆನ್ನಾಗಿದೆ ಅಂದ್ಬಿಡ್ತೀವಿ. ಉಪ್ಪು ಹಾಕ್ಬೇಕಾ, ಖಾರ ಹಾಕ್ಬೇಕಾ?
ಹ್ಮ್ ಹ್ಮ್. ಸ್ವಲ್ಪ ಉಪ್ಪು ಬೇಕು, ಚೂರು ಹಾಕ್ಬಿಡಿ.
ಹಾಂ, ಸ್ವಲ್ಪ ಸ್ವಲ್ಪ ಹಾಕಿ.
ಸ್ವಲ್ಪ ಖಾರ ಖಾರ ಆಗ್ತಾ ಇದೆ.
ಅದಕ್ಕೆ ಹೇಳೋದು ನಾನು ಕೈ ಸ್ವಲ್ಪ ಉಪ್ಪು ಕಮ್ಮಿ.
ಹ್ಮ್ ಹ್ಮ್. ಉಪ್ಪು ಚೂರು ಬಿದ್ದರೆ ಚೆನ್ನಾಗಿರುತ್ತೆ, ಕಡಿಮೆ ಅಂದವ್ರಿಗೆ ಓಕೆ.
ಹಾಂ ಹಾಂ ಹಾಂ, ಅದೇ ಅದೇ. ಅದು ಉಪ್ಪು ಖಾರ ನಾವು ನೋಡೋದಕ್ಕಿಂತ ಇನ್ನೊಬ್ಬರ ಕೈನಲ್ಲಿ ರುಚಿ, ಅವ್ರು ಸರಿ ಅಂದರೆ ಸರಿ, ನಾವು ಹೆಂಗಿದ್ರು ಅಡ್ಜಸ್ಟ್ ಮಾಡ್ಕೋಬೋದು.
ಹ್ಮ್ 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 ಹ್ಮ್. ಚೆನ್ನಾಗಿ. ಹೌದು ಹೌದು ಹೌದೌದು. ಇರ್ಲಿ, ನಮಗೆ ರುಚಿ ರುಚಿಯಾದ ಒಂದು ಏನದು ವಡೆ ಮಾಡ್ಕೋಬೇಕು, ಮಾಡ್ಕೊಡ್ತೀನಿ ಅಂತ ಡಿಸೈಡ್ ಮಾಡಿದ್ದೀರಾ.
ಅವ
ಹಾಗೆ ಇವತ್ತು ರುಚಿನೂ ನೋಡ್ಬಿಟ್ಟೆ, ಹಿಟ್ಟಿಂದು ಚೆನ್ನಾಗಿದೆ.
ಹಾಂ ಹಾಂ
ಸೊ ಈಗ ಅದನ್ನ ವಡೆ ಮಾಡ್ಕೊಳ್ಳೋದಲ್ವಾ?
ಹಾಂ
ಓಕೆ ಅಮ್ಮ, ಈಗ ಹಿಟ್ಟು ರೆಡಿ ಆಗಿದೆ. ಇನ್ನು ವಡೆ ಮಾಡ್ಕೊಳ್ಳೋದಾ? ತಟ್ಟು ಹೇಗೆ ಮಾಡ್ತೀರಾ?
ಹ್ಞೂ ಹ್ಞೂ
ಓಕೆ, ಏನು ಬೇಕು ಇವಾಗ? ಕೈಯಲ್ಲೇ ಮಾಡೋದಾ ಇದು, ಬೇರೆ ಏನು ಬೇಡ?
ಕೈಯಲ್ಲೇ ಮಾಡಿ, ಏನು ಬೇಡ, ಕೈಯಲ್ಲೇ ಮಾಡೋದು.
ಹ್ಞೂ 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 ಹ್ಞೂ. ಸ್ವಲ್ಪ ನೀರು ಮುಡಿಸ್ಕೊಳ್ಳೋದಾ?
ಹ್ಞೂ
ಈ ಆಂಬೊಡೆ ಅಂತೆಲ್ಲ ಹೇಳ್ತಾರಲ್ಲ, ಆ ಥರನಾ ಇದು? ಅಂದರೆ ತಟ್ಕೊಳ್ಳೋದು ಮಸಾಲೆ ವಡೆ ಅಂತಾರಲ್ಲ.
ವಡೆ ಥರ ಮಸಾಲೆ ವಡೆ ಅಂತಾರಲ್ಲ, ಹಾಂ ಅಂತಾರೆ, ಅದೇ ಥರ ಇದು ಮಾಡ್ಕೊಳ್ಳೋದು.
ಹ್ಞೂ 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 ಹ್ಞೂ. ಮೊಮ್ಮಕ್ಕಳಿಗೆಲ್ಲ ಇಷ್ಟನಾ ಇದು ವಡೆ?
ಹ್ಞೂ, ಖಾರ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ.
ಹ್ಞೂ ಹ್ಞೂ. ಹೌದಾ?
ಹಾಂ, ಮಗನಿಗೆ ಸೊಸೆಗೆ ಸ್ವೀಟ್ ಕಮ್ಮಿ, ನನ್ನ ಮೊಮ್ಮಗ ಒಬ್ಬನೇ ಸ್ವೀಟ್ ಇಷ್ಟಪಡೋನು, ನನ್ನ ಮಗಳಿಗೆ ಎಲ್ಲರಿಗೂ ಇಷ್ಟ, ನಮ್ಮ ಅಳಿಯವರು ಸ್ವೀಟ್ ಇಷ್ಟ.
ಹ್ಞೂ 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 ಹ್ಞೂ. ಹಾಂ ಹಾಂ. ಹ್ಞೂ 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 ಹ್ಞೂ. ಮನೇಲಿ ಅದನ್ನ ತಿಂಡಿಗಳನ್ನು ಮಾಡಿದ್ರೆ ತಿನ್ನೋರಿದ್ರೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇರುತ್ತಲ್ವಾ, ಚೆನ್ನಾಗಿ ಖುಷಿಯಾಗಿರುತ್ತೆ, ಇಷ್ಟಪಟ್ಟು ತಿನ್ನಬೇಕು.
ಹಾಂ, ಮಾಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಯಾರು ಇಲ್ಲ.
ಹ್ಞೂ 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 ಹ್ಞೂ
ಹ್ಞೂ, ನಾನು ಮಾಡಿ ತುಂಬ ದಿವಸ ಆಗಿತ್ತು. ನನ್ನ ಮಗನ ಮದುವೆ ಆಗೋಕ್ಕೆ ಮೊದಲು ಅವನಿಗೆ ಕೆಲಸ ಕೆಲಸ ಅಂತ ಹೋಗ್ಬಿಡೋನು. ನಾನು ಮೊಮ್ಮಕ್ಕಳ ಜೊತೆ ಅಲ್ಲಿದ್ದು ಬಿಡ್ತಿದ್ದೆ.
ಹ್ಞೂ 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 ಹ್ಞೂ
ಸರಿ, ಹಂಗಾಗಿ ನಾನು ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಈಗ ನಾನು ಇಲ್ಲ, ನಾನು ಹೋಗಲೇಬೇಕು, ನಾನು ಮಾಡಿಬಿಟ್ಟು ಬರಬೇಕು ಅಂತ ಅಂದ್ಕೊಂಡು.
ಹ್ಞೂ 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 ಹ್ಞೂ. ಓಕೆ ಓಕೆ, ಸರಿ ಸರಿ, ಒಳ್ಳೆಯದಾಯಿತು. ಹ್ಞೂ ಹ್ಞೂ ಹ್ಞೂ.
ಅದೇ
ಮತ್ತೆ ಬೇರೆ ಏನು ಮಾಡ್ತೀರಾ ಬಿಡುವಿನ ವೇಳೆ? ಹವ್ಯಾಸ ಏನಾದರೂ ಇದೆಯಾ ನಿಮಗೆ? ಇನ್ನೇನು ಮಾಡ್ತೀರಾ?
ಬೆಳಗ್ಗೆ ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀನಿ.
ಹೌದಾ?
ಹಾಂ, ಧ್ಯಾನ ಮಾಡ್ತೀನಿ.
ಹ್ಞೂ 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 ಹ್ಞೂ
ಆಮೇಲೆ 6 ಗಂಟೆ ಅಷ್ಟೊತ್ತಿಗೆ ಯೋಗ ಪ್ರಾಣಾಯಾಮ ಅವೆಲ್ಲ ಮಾಡಿ ಸ್ನಾನ ಮಾಡಿ 6 ಗಂಟೆ ಅಷ್ಟೊತ್ತಿಗೆ ಸ್ನಾನ ಪೂಜೆ ಆಗಿರುತ್ತೆ.
ಹ್ಞೂ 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 ಹ್ಞೂ.
ಹ್ಞೂ,
ಇದು ಬಿಸಿ ಆಗಬೇಕಾ ಇನ್ನು?
ನೀರೆಣ್ಣೆ ಕಾದಿದೆ, ಸ್ವಲ್ಪ
ಹಾಕಿ ನೋಡ್ತೀರಾ? ಹ್ಞೂ ಹ್ಞೂ. ಸಾಕಾ? ಓಕೆ.
ಕಾದಿದೆ.
ಹ್ಞೂ ಹ್ಞೂ.
ಸೊ ಹಾಗೆ ಮನೇಲೆಲ್ಲ ಅಡುಗೆ ಎಲ್ಲ ಮಾಡುವಾಗ ಅದು ಇದು ಮಾಡುವಾಗ ವಚನ ಹೇಳ್ತಾ ಇರ್ತೀರಾ ಹಾಗಾದ್ರೆ?
ಹಾಂ ಹಾಂ, ಹೇಳ್ತೇನೆ.
ಹ್ಮ್ ಹ್ಮ್ ಹ್ಮ್. ಹಾಗಾದ್ರೆ ನಮಗೋಸ್ಕರ ಒಂದು ವಚನ ಹೇಳ್ತೀರಮ್ಮ?
ಸುಪ್ರಭಾತ ಸಮಯದಲ್ಲಿ, ಸುಪ್ರಭಾತ ಸಮಯದಲ್ಲಿ ಅತ್ತಿಯಲ್ಲಿ ಲಿಂಗವನೆನೆದರೆ ತಪ್ಪುವನು ಅಪಮೃತ್ಯು ಕಾಲ ಕರ್ಮಗಳಯ್ಯ. ದೇವಪೂಜೆಯ ಮಾಟ ದುರಿತ ಬಂಧನದೋಟ, ದೇವಪೂಜೆಯ ಮಾಟ ದುರಿತ ಬಂಧನದೋಟ, ಶಂಭು ನಿನ್ನಯ ನೋಟ ಕೆರೆ ಹೆಂಗದ ಕಣ್ಬೇಟ. ಸದಾ ಸನ್ನಿಹಿತನಾಗಿ, ಸದಾ ಸನ್ನಿಹಿತನಾಗಿ ಶರಣೆಂಬುವುದು ನಂಬುವುದು ಜಂಗಮಾರ್ಚನೆಯ ಮಾಟ, ಕೂಡಲ ಸಂಗಮ ದೇವರ ಕೂಟ. ಸುಪ್ರಭಾತ ಸಮಯದಲ್ಲಿ. ಹೀಗೆ ಸುಪ್ರಭಾತ ಸಮಯದಲ್ಲಿ ನಾವು ಲಿಂಗ ಪೂಜೆ ನೆನೆಸೋದು, ಗುರುಗಳು ನೆನೆಸ್ಕೊಳ್ಳೋದು ಮಾಡ್ತಾ ಬಂದಾಗ ನಮಗೆ ಟೈಮ್ ಪಾಸ್ ಆಗೋದು ಗೊತ್ತಲ್ಲ, ಕಷ್ಟನೂ ಗೊತ್ತಾಗಲ್ಲ, ಎನರ್ಜಿನೂ ಇರುತ್ತೆ.
ಗೊತ್ತಾಗೋದಿಲ್ಲ. ಹೌದೌದು ಹೌದು.
ಬೇರೆ ಬೇರೆ ನಾನು ಅತ್ತೆ ನೀನು ಸೊಸೆ ಅನ್ನೋ ಟೆನ್ಷನ್ ಇರೋಲ್ಲ.
ಹ್ಮ್ ಹ್ಮ್. ಆ ಥರ ಒಂದು ಟೆನ್ಷನ್ ಇಲ್ಲ.
ಮೇಯ್ನಾಗಿ ಆ ಟೆನ್ಷನ್ ಇರಬಾರ್ದು.
ಕರೆಕ್ಟು. ಅವರು ನೋಡಿದ್ರಾಗಲ್ಲ, ಇವರು ನೋಡಿದ್ರೆ ಟೈಮ್ ಸಿಕ್ಕಿದ್ರೆ ಏನೇನೋ ಕೆಟ್ಟ ಭಾವನೆಗಳು ಮನಸ್ಸಲ್ಲಿ ಬರೋದು ತಡೆಯುತ್ತೆ ಅಂತ.
ಹಾಂ, ಬರುತ್ತೆ, ಅದನ್ನು ತಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್. ಚೆನ್ನಾಗಿ ಹೇಳಿದ್ರಿ, ಸೊಗಸಾಗಿ ವಚನ ಹೇಳಿದ್ದೀರಾ.
ಹಾಂ, ಅದು
ಒಂಥರ ನಿಮ್ಮನ್ನು ನೀವು ಏನಾದ್ರು ಬ್ಯುಸಿ ಲೈಫಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಅದು ಸುಮ್.
ಇಲ್ಲ, ನಮ್ಮ ಅಜ್ಜಿ ಕಾಲದಲ್ಲಿಂದನೂ ಬಸವಣ್ಣವರು ಬಸವತತ್ವ ವಚನ ಸಾಹಿತ್ಯ ಅಂತಂದರೆ ತುಂಬ ಇತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಜ್ಜಿ ಪ್ರವಚನ ಥರನೇ ಎಲ್ಲ ಮಾಡೋರು, ಎಲ್ಲ ಸಾಹಿತಿಗಳು ಓದೋರು.
ಹ್ಮ್ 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 ಹ್ಮ್
ಆಚರಣೆ ಬಸವ ಸಾಹಿತ್ಯ, ಬಸವಣ್ಣವ್ರನ್ನ ಬಗ್ಗೆ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಮಗೂ ನಾನು ಚಿಕ್ಕ ಹುಡುಗಿ ಇರಬೇಕಾದ್ರೆ ನಮ್ಮ ತಾಯಿ ಕತೆ ಕೇಳೋಕೆ ಕರ್ಕೊಂಡು ಹೋಗೋರು, ನನ್ನನ್ನು ಬಿಟ್ಬಿಟ್ಟು ಹೋಗೋಕೆ ನೋಡೋರು.
ಹ್ಮ್
ಮಲ್ಕೊಂಡು ಇದ್ದೋಳು ಎದ್ದು ಬಿಡ್ಬೇನಿ, ನಾನು ಬರ್ತೀನಿ ನಾನು ಬರ್ತೀನಿ ಅಂತಂದ್ಬಿಟ್ಟು. ಅಲ್ಲಿ ಹೋದರೆ ತೊಡೆ ಮೇಲೆ ಮಲ್ಕೊಂಬಿಡೋದು, ನಮ್ಮಮ್ಮನ ತೊಡೆ ಮೇಲೆ ಬರ್ತಾಳೆ, ತೊಡೆ ಮೇಲೆ ಮಲ್ಕೊತಾಳೆ, ನಿದ್ರೆ ಮಾಡ್ತಾಳೆ ಅಂದ್ಬಿಟ್ಟು ನಮ್ಮಮ್ಮ ಗದರ್ಕೊಂಡು ಬರೋರು.
ಹ್ಮ್ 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 ಹ್ಮ್. Okay okay.
ಹಂಗಾಗಿ ತಲೆಯಲ್ಲಿ ಬರೀ ನಮ್ಮ ಅಜ್ಜಿ ಕತೆಗಳು, ನಮ್ಮ ಅಜ್ಜಿ ವಚನ ಸಾಹಿತ್ಯ ಬಗ್ಗೆ
ಹ್ಮ್ ಹ್ಮ್ ಹ್ಮ್. ಪರವಾಗಿಲ್ಲ, ನಿಮ್ಗೆ ಅಷ್ಟು ವರ್ಷದಕ್ಕೆ ಚೆನ್ನಾಗಿ ನೆನಪಿದೆಯಲ್ಲ, ಅದಕ್ಕೆ ಖುಷಿ ಪಡಬೇಕು. ಅಜ್ಜಿ ಕಾಲದ್ದು ನೀವು ನೆನಪಲ್ಲಿ ಇಟ್ಕೊಂಡಿದ್ದೀರಾ.
ಅದು ನೆನಪುಗಳು ಬರ್ತಾ ಇರುತ್ತೆ, ಅವಾಗವಾಗ ನೆನಪುಗಳು ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಅವಾಗೇನು ಮಾಡ್ತಿದ್ರು ನಮ್ಮ ತಂದೆನೂ ಸ್ವಲ್ಪ ಆಧ್ಯಾತ್ಮದಲ್ಲಿ ತುಂಬ ಹೊಲದಲ್ಲೆಲ್ಲ ಕೆಲಸ ಮಾಡೋರು.
ಹ್ಮ್ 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 ಹ್ಮ್
ರೈತರು ಕೆಲ್ಸಕ್ಕೆ ಬಂದರೆ ಅವ್ರನ್ನ ಕೂರಿಸ್ಬಿಟ್ಟು ನಾಪ ಹಿಂಗೆ ಮಾಡಬೇಕು ಅಂದ್ಬಿಟ್ಟು ಮಾಡಿ ತೋರಿಸಿ ಅವ್ರಿಗೆ ಕೆಲಸ ಕಲಿಸೋರು.
ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್. ಇದಾಗಿದೆಯಾ ಇವಾಗ? ಹ್ಮ್ ಹ್ಮ್.
ಚೆನ್ನಾಗಿ ಸಿಮ್ಮಲ್ಲೇ ಕರಿಬೇಕಲ್ವಾ? ಯೂಶಲಿ ವಡೆಗಳೆಲ್ಲ ಮಾಡಿದಾಗ ಸಣ್ಣ ಉರಿಯಲ್ಲಿದ್ದರೆ ಒಳಗೆಲ್ಲ ಚೆನ್ನಾಗಿ ಬೇಯುತ್ತೆ ಅಂತ.
ತುಂಬ ಗರಿ ಗರಿ. ಹ್ಞೂ ಹಾಂ ಹೌದು.
ಹ್ಮ್ ಹ್ಮ್
ಹ್ಞೂ ಸ್ವಲ್ಪ ವಿಭೂತಿ.
ಹ್ಮ್
ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಅಯನಹುದಯ್ಯ, ನೀನೊಲಿದರೆ ವಿಷ ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದಿರಲಿರ್ಪವು ಕೂಡಲ ಸಂಗಮ ದೇವ. ಶರಣ ಶರಣಾರ್ಥಿ. ನೋಡಿ ಇದು ನೋಡಿ, ರುಚಿ ನನಗೆ ಹೇಳಿ.
ಹ್ಮ್ ಖಂಡಿತವಾಗ್ಲೂ ಹುರುಳಿಕಾಳಿಂದು ಪಾಯಸ ಅಂತೂ ತಿಂದಿಲ್ಲ, ಇದು ಫಸ್ಟ್ ಟೈಮೇ ತಿನ್ನೋದು. ತುಂಬ ರುಚಿಯಾಗಿ ಮಾಡಿದ್ದೀರಮ್ಮ, ತುಂಬ ಸ್ವಾದಿಷ್ಟವಾಗಿದೆ ಪಾಯಸ. ಅದು ಹುರುಳಿಕಾಳು ಅಂದರೆ ನಾನೇನೋ ಅದ್ರದ್ದು ಸ್ಮೆಲ್ ಬರುತ್ತೋ ಆ ಥರ ಎಲ್ಲ ಇರುತ್ತೆ, ಆದರೆ ಇಲ್ಲ, ಹದವಾಗಿದೆ, ಚೆನ್ನಾಗಿ ಮಾಡಿದ್ದೀರಾ.
ಹಾಂ ಹಾಂ ಅದೇ ವಡೆ ನೋಡಿ.
ಇನ್ನು ಬಿಸಿ ಬಿಸಿ ಗರಿ ಗರಿಯಾದ ವಡೆ ತುಂಬ ರುಚಿ ರುಚಿಯಾಗಿ ಮಾಡಿದ್ದೀರಾ. ಏನದು ಆ ಕ್ರಿಸ್ಪಿನೆಸ್ ಅಂತಲ್ಲ, ಗರಿ ಗರಿಯಾಗಿದೆ ಹೊರಗಡೆ, ಒಳಗೆ ಚೆನ್ನಾಗಿ ಬೆಂದಿದೆ, ಸೊಪ್ಪೆಲ್ಲ ಹಾಕಿದ್ದೀರಾ, ಅದ್ರದ್ದು ಪರಿಮಳ ಚೆನ್ನಾಗಿದೆ.
ಹಾಂ
ಸಾಯಂಕಾಲ ಸ್ನ್ಯಾಕ್ಸ್ ಥರ ಅಂದರೆ ಕಾಫಿ ಟೀ ಜೊತೆಗೆ ಚೆನ್ನಾಗಿರುತ್ತೆ.
ಹಾಂ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಒಳ್ಳೆ ರುಚಿಯಾಗಿ ಮಾಡಿದ್ದೀರಾ. ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ರುಚಿಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳಮ್ಮ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಹುರುಳಿಕಾಳು ಪಾಯಸ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹುರುಳಿಕಾಳು, ಕೊಬ್ಬರಿ, ಬೆಲ್ಲ, ದ್ರಾಕ್ಷಿ, ಗೋಡಂಬಿ, ತುಪ್ಪ. ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರಿನಲ್ಲಿ ಬೇಯಿಸಿದ ಹುರುಳಿಕಾಳನ್ನು ಹಾಕಿ ಸ್ವಲ್ಪ ತರಿತರಿಯಾಗಿ ರುಬ್ಬಿಕೊಳ್ಳಿ. ನಂತರ ಸ್ಟೌವ್ ಹಚ್ಚಿ ಒಂದು ಪಾತ್ರೆಯಲ್ಲಿ ರುಬ್ಬಿದ ಹುರುಳಿಕಾಳನ್ನು ಬೆಲ್ಲ, ಕೊಬ್ಬರಿ, ನೀರು ಹಾಕಿ ಕುದಿಸಿ. ಇನ್ನೊಂದು ಪ್ಯಾನಿನಲ್ಲಿ ತುಪ್ಪದಿಂದ ಗೋಡಂಬಿ, ದ್ರಾಕ್ಷಿಯನ್ನು ಹುರಿದು ಕುದಿಯುತ್ತಿರುವ ಹುರುಳಿ ಬೆಲ್ಲದ ಮಿಶ್ರಣಕ್ಕೆ ಹಾಕಿ ಸ್ವಲ್ಪ ಕುದಿಸಿದರೆ ರುಚಿ ರುಚಿಯಾದ ಹುರುಳಿಕಾಳು ಪಾಯಸ ಸವಿಯಲು ಸಿದ್ಧ. ಹುರುಳಿಕಾಳು ವಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕಡಲೆ ಹಿಟ್ಟು, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನಕಾಯಿ, ಶುಂಠಿ ಪೇಸ್ಟ್, ಕಡಲೆಬೇಳೆ, ಹೆಸರುಬೇಳೆ ಪೇಸ್ಟ್, ಹುರುಳಿಕಾಳು ಪೇಸ್ಟ್, ಉಪ್ಪು. ಹುರುಳಿಕಾಳು ವಡೆ ಮಾಡುವ ವಿಧಾನ: ಒಂದು ಬೌಲಿಗೆ ಕಡಲೆಬೇಳೆ, ಹೆಸರುಬೇಳೆ ಪೇಸ್ಟ್, ಹುರುಳಿಕಾಳು ಪೇಸ್ಟ್, ಈರುಳ್ಳಿ, ಮೆಣಸಿನಕಾಯಿ, ಶುಂಠಿ ಪೇಸ್ಟ್, ಸಣ್ಣಗೆ ಹೆಚ್ಚಿದ ಸಬ್ಸಿಗೆ ಸೊಪ್ಪು, ಸ್ವಲ್ಪ ಉಪ್ಪು.
ಕಡಲೆ ಹಿಟ್ಟು ಹಾಕಿ ಚೆನ್ನಾಗಿ ಕಲಸಿ ವಡೆಯ ಆಕಾರದಲ್ಲಿ ತಟ್ಟಿ ಕಾದ ಎಣ್ಣೆಯಲ್ಲಿ ಕರೆದರೆ ಬಿಸಿ ಬಿಸಿಯಾದ ಹುರುಳಿಕಾಳು ವಡೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.